Mahayuddha ನ್ಯೂಸ್ಗೆ ಸ್ವಾಗತ. ಬಡವರಿಗೆ ನಿವೇಶನ ಹಂಚಿಕೆ ವಿಚಾರ ಸೇರಿದಂತೆ ಪ್ರತಿ ಹಂತದಲ್ಲೂ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಲಂಚದ ಹಾವಳಿ ಮಿತಿ ಮೀರಿದೆ ಎಂದು ಆರೋಪಿಸಿ ಜೆಡಿಎಸ್ ಜಿಲ್ಲಾ ಘಟಕ ಪ್ರತಿಭಟನೆ ನಡೆಸಿತು. ಚಿತ್ರದುರ್ಗ ನಗರದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿ ಆವರಣದವರೆಗೂ ಮೆರವಣಿಗೆ ನಡೆಸಿ ಸರ್ಕಾರ ಹಾಗೂ ವಸತಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ದಿನದಿಂದ ಅಭಿವೃದ್ಧಿ ಸಂಪೂರ್ಣ ಶೂನ್ಯವಾಗಿದೆ. ಲಂಚವಿಲ್ಲದೆ ಯಾವುದೇ ಕೆಲಸಗಳು ಆಗುತ್ತಿಲ್ಲ ಎಂದು ದೂರಿದರು. ವಸತಿ ಸಚಿವರು ಮನೆಗಳನ್ನು ನೀಡಲು ಬಡವರಿಗೆ ಲಂಚ ಪಡೆದಿದ್ದಾರೆಂದು ಸ್ವಪಕ್ಷದ ಶಾಸಕರು ದೂರಿದ್ದಾರೆ. ಕೂಡಲೇ ಸಚಿವರನ್ನು ವಜಾ ಮಾಡಬೇಕೆಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳಾಗಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜನತೆಯ ಉಚಿತ ಭಾಗ್ಯಗಳ ಭ್ರಮೆಯಲ್ಲಿ ತೇಲಿಸುತ್ತಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಮೂಡ ಹಗರಣದಲ್ಲಿ ಭಾಗಿಯಾಗಿರುವ ಮುಖ್ಯಮಂತ್ರಿಗೆ ಅಧಿಕಾರದಲ್ಲಿ ಮುಂದುವರಿಯುವ ನೈತಿಕತೆ ಇಲ್ಲ. ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಅಧಿಕಾರಕ್ಕೆ ಬಂದಾಗಿನಿಂದ ಹಗರಣದಲ್ಲಿ ಸರ್ಕಾರ ಸಿಲುಕಿಕೊಂಡಿದೆ. ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ ರಾಜ್ಯ ಜನ ಕಾಂಗ್ರೆಸ್ ಸೋಲಿಸಿ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ಎಂ ಜಯಣ್ಣ, ರಾಜ್ಯ ಘಟಕದ ಉಪಾಧ್ಯಕ್ಷ ಬಿ ಕಾಂತರಾಜ್, ಮಾಜಿ ಅಧ್ಯಕ್ಷ ಡಿ ಯಶೋಧರ, ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ ಡಿ ಗೋಪಾಲಸ್ವಾಮಿ ನಾಯಕ, ಜಿಲ್ಲಾ ಕಾರ್ಯದರ್ಶಿ ಜೆಬಿ ಶೇಖರ್, ತಾಲೂಕು ಘಟಕದ ಅಧ್ಯಕ್ಷರಾದ ತಿಮ್ಮಣ್ಣ ಟಿಟಿ, ತಿಪ್ಪೇಸ್ವಾಮಿ, ಹನುಮಂತ, ಗಣೇಶ್ ಮೂರ್ತಿ ಮೊಣಕಾಲೂರು, ಪರಿಚಿತ ಅಭ್ಯರ್ಥಿ ವೀರಭದ್ರ ಭದ್ರಪ್ಪ, ನಗರಸಭೆ ಸದಸ್ಯರಾದ ಸೈಯದ್ ನಸರುಲ್ಲಾ, ತಿಪ್ಪೇಸ್ವಾಮಿ ಇದ್ದರು. ಅಬ್ಬೇನಹಳ್ಳಿ ಚನ್ನಬಸವ, ಕರಿಬಸವ, ಮಾಜಿ ಸದಸ್ಯ ತಿಪ್ಪೇಸ್ವಾಮಿ ಹಾಗೂ ಇತರರು ಇದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಮನೆಗೆ 10 10 5 ಲಕ್ಷ ರೂಪಾಯಿ ಮನೆಗೆ 50,000 ರೂಪಾಯಿ ಹಣವನ್ನು ಕೊಡಬೇಕು. ನಾವು ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯಲ್ಲಿ ಮೊನ್ನೆ ಗಮನಿಸ್ತಾ ಇದೀವಿ, ಒಬ್ಬ ಮಹಿಳೆ ತನ್ನ ಸ್ವಂತ ತಾಳಿಯನ್ನ ಅಡವಿಟ್ಟು 20,000 ರೂಪಾಯಿ ಅಡವಿಟ್ಟು 20,000 ರೂಪಾಯಿ ಲಂಚವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಹಾಗಾಗಿ ಈ ಸರ್ಕಾರದ ವಿರುದ್ಧವಾಗಿ ಬಹಳಷ್ಟು ಹೇಳಲಿಕ್ಕೆ ಒಂದು ಎರಡು ನೂರಾರು ಇದಾವೆ. ಹಾಗಾಗಿ ಇಂತಹ ಭ್ರಷ್ಟ ಜಮೀರ್ ಅಹಮದ್ ಖಾನ್ ರವರನ್ನ ಕೂಡಲೇ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಕೈ ಬಿಡಲಿಲ್ಲ ಅಂತಂದ್ರೆ ಜೆಡಿಎಸ್ ಪಕ್ಷ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಗೆಲ್ಲರೂ ವಂದಿಸ್ತಾ ಮಾತನ್ನ ಮುಗಿಸ್ತಾ ಇದ್ದೀನಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಜಾಗೊಳಿಸಿ, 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 ವಜಾಗೊಳಿಸಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಸ್ನೇಹಿತರೆ, ಈಗಾಗಲೇ ಮಾತನಾಡಿರುವಂತ ನಮ್ಮ ಪಕ್ಷದ ಕ್ರಿಯಾಶೀಲ ಮುಖಂಡರುಗಳು ಸಾಕಷ್ಟು ಸುದೀರ್ಘವಾದಂಥ ವಿಚಾರಗಳನ್ನ ಈಗಾಗಲೇ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷಗಳು ಮುಕ್ತಾಯದಂಚಿಗೆ ಬರ್ತಾ ಇವೆ. ಈ ಅವಧಿಯಲ್ಲಿ ಆಡಳಿತ ನಡೆಸುವಂತಹ ಜನ ಕೇವಲ ಗ್ಯಾರಂಟಿಗಳ ಭ್ರಮೆಯಲ್ಲಿ ಜನಗಳನ್ನ ತೇಲಿಸ್ತಾ ಇಡೀ ರಾಜ್ಯದ ಜನರನ್ನ ಮೂರ್ಖರನ್ನಾಗಿಸುವಂತ ನಿಟ್ಟಿನಲ್ಲಿ ಅವರ ಯಶಸ್ವಿ ಆಗ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದ ಜನಕ್ಕೂ ಸಹ ಗೊತ್ತಿದೆ, ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ತಾವೆಲ್ಲ ಗಮನಿಸಿದ ಹಾಗೆ ಬಡತನದ ಬೇಗೆಯಲ್ಲಿ ಬೇಯ್ತಕ್ಕಂಥ ಪರಿಶಿಷ್ಟರ ಮಕ್ಕಳು ಉತ್ತಮವಾದಂಥ ಶಿಕ್ಷಣ ಕಲಿಬೇಕು, ಅವರಿಗೆ ಆರೋಗ್ಯ ಸಿಗಬೇಕು, ಅವರ ಅಭಿವೃದ್ಧಿ ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ST ನಿಗಮದಲ್ಲಿ ಇಟ್ಟಿದ್ದಂಥ ಹಣವನ್ನು ದೋಚಿ ಹೈದರಾಬಾದ್ನಲ್ಲಿ ಚುನಾವಣೆ ಮಾಡುವಂತೆ ಕೆಟ್ಟ ಸರ್ಕಾರ ಇವತ್ತು ಈ ರಾಜ್ಯದಲ್ಲಿ ಮುಂದುವರಿಬೇಕನ್ನುವಂಥದ್ದನ್ನ ಈ ರಾಜ್ಯದ ಜನ ತೀರ್ಮಾನ ಮಾಡಬೇಕು.
ಭ್ರಷ್ಟ ಮಂತ್ರಿಯಾದ ಜಮೀರ್ ಅಹಮದ್ ಅವರನ್ನು, ಭ್ರಷ್ಟ ಮಂತ್ರಿಯಾದ ಜಮೀರ್ ಅಹಮದ್ ಅವರನ್ನು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಜೆಡಿಎಸ್ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ದೇವೇಗೌಡ ಅಪ್ಪಾಜಿ ಅವರಿಗೆ, ಕುಮಾರಣ್ಣನವರಿಗೆ, ನಿಖಿಲ್ ಅಣ್ಣನವರಿಗೆ ಅಧಿಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಗೃಹ ಸಚಿವರನ್ನು ತೊಲಗಲಿ, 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 ತೊಲಗಲಿ. ಸಚಿವರನ್ನು ಕೂಡಲೇ, ವಸತಿ ಸಚಿವರನ್ನು ಕೂಡಲೇ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನ್ಯೂನತೆಗಳನ್ನು ಹೊಂದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಆಡಳಿತ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ತೊಲಗಲಿ, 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 ತೊಲಗಲಿ. ಭ್ರಷ್ಟ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ, ಜಮೀರ್ ಅಹಮದ್ ಖಾನ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, DK Shivakumar ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇಡೀ ರಾಜ್ಯದಲ್ಲಿ ಏನಾಗ್ತಿದೆ ಅಂತೇಳಿ ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೀವಿ. ಮೊನ್ನೆ ತಾನೇ ನಡೆದಂಥ ಸಭೆಗಳಲ್ಲಿ ಮಾಧ್ಯಮದಲ್ಲಿ BR Patil ಅವರು ಕಾಂಗ್ರೆಸ್ ಪಕ್ಷದ ಶಾಸಕರು, ಅವರೇ ಜಮೀರ್ ಅಹಮದ್ ಅವರು ಒಂದು ಮನೆಗೆ 20 ಆಪಾದನೆ ಮಾಡಿದರು. ಅದು ನಾವು JDS ಪಕ್ಷದವರೆಲ್ಲ ಮಾಡಿತ್ತು. ರಾಜು ಕಾಗೆ ಅವರು, BR Patil ಅವರು ಹಿರಿಯ ನಾಯಕರು, ಪಕ್ಷದಲ್ಲಿ ಬಹಳಷ್ಟು ವರ್ಷ ದುಡ್ದಂತ ಜನ, ಅವರೇ ನೊಂದು ಪಕ್ಷದ ವಿರುದ್ಧವಾಗಿ ಆ ಶಾಸಕರು ಸಚಿವರ ವಿರುದ್ಧವಾಗಿ ಆಪಾದನೆ ಮಾಡ್ತಾರೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವತ್ತು JDS ಪಕ್ಷದವರು ಏನೋ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ ಎಂಬಂತದಲ್ಲ, ಅವರ ಪಕ್ಷದ ಕಾಂಗ್ರೆಸ್ ಶಾಸಕರೇ ಇವತ್ತು ಸರ್ಕಾರವನ್ನ ಮಂತ್ರಿಗಳನ್ನ ಬೈಯೋದ್ರಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋಂಥದನ್ನ ಒಪ್ಕೊಂಡಿರೋ ಅಂತ ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಇಂಥ ಭ್ರಷ್ಟ ಸಚಿವರನ್ನ ಈ ಕೂಡಲೇ ಸರ್ಕಾರದಿಂದ ವಜಾಗೊಳಿಸ್ಬೇಕು, ಅವ್ರನ್ನ ಮಂತ್ರಿ ಸ್ಥಾನದಿಂದ ಆಚೆ ಕೆಡಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇವತ್ತು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳೆಲ್ಲ ಕುಂಠಿತ ಆಗಿದ್ದಾವೆ. ಈ ಬಿಟ್ಟಿ ಬಾಕಿಗಳಿಗೋಸ್ಕರ ಅದರ ನೆಪದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಇದನ್ನ ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಈ ಕೂಡಲೇ ಜಮೀರ್ ಅಹಮದ್ ಅವ್ರನ್ನ ಪಕ್ಷದಿಂದ ಅಥವಾ ಸರ್ಕಾರದಿಂದ ಉಚ್ಚಾಟನೆಗೊಳಿಸಿ ಸರ್ಕಾರಕ್ಕೆ ಏನಾದರೂ ಗೌರವ ಬರೋ ರೀತಿಯಲ್ಲಿ ನಡ್ಕೋಬೇಕು, ಅಭಿವೃದ್ಧಿ ಕಾರ್ಯಗಳಿಗೆ ಮನ್ನಣೆ ಕೊಡಬೇಕು, ಹೆಚ್ಚಿನ ಒತ್ತು ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. 136 ಜನ ಗೆಲ್ಲಿಸಿದಂಥ ಸಂದರ್ಭದಲ್ಲಿ ನೀವು ಅದನ್ನ ಯೋಗ್ಯತೆಗೆ ಸರಿಯಾಗಿ ಉಳಿಸ್ಕೊಂಬಲಿಲ್ಲ ಅಂದ್ರೆ ನಿಮ್ಮಂತ ದುರದೃಷ್ಟಕರ ಸರ್ಕಾರ ಇನ್ನೊಂದಿಲ್ಲ ಅಮ್ಮ ಅಂತ ಮಾತನ್ನ ಹೇಳ್ತಾ ಇವತ್ತು ದೇವೇಗೌಡರು ಕುಮಾರಣ್ಣ ಅವರು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು, ಇಲ್ಲಿ ಏನಾದರೂ ಕೈಗಾರಿಕೆ ದೊಡ್ಡ ದೊಡ್ಡ ಬೃಹತ್ ಕಾರ್ಖಾನೆಗಳು ತರಬೇಕು ಅನ್ನೋಂಥ ಹೊರಟಂಥ ಸಂದರ್ಭದಲ್ಲಿ ತಾವು ಅದಕ್ಕೆ ಸಹಕಾರ ಕೊಡದೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಎಂಬಂಥದ್ದು, ಕುಮಾರಣ್ಣನಿಗೆ ಒಳ್ಳೆಯ ಹೆಸರು ಬರುತ್ತೆ ಎಂಬುದು ಒಂದೇ ಕಾರಣಕ್ಕೆ ನೀವು ಕುಂಠಿತಗೊಳಿಸೋದಕ್ಕೆ ಹೊರಟಿದ್ದೀರಿ. ಇದು ರಾಜಕೀಯವಾಗಿ ಇರಬಾರ್ದು. ತಾವು ಮನಸ್ಸು ಮಾಡಿ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ನಮ್ಮ ರಾಜ್ಯಕ್ಕೆ ತರೋ ನಿಟ್ಟಿನಲ್ಲಿ ಸಹಕಾರ ಕೊಡಬೇಕು. ಕುಮಾರಣ್ಣ ಅವರು ಕೆಲಸ ಮಾಡೋದಕ್ಕೆ ಬಹಳ ಬದ್ಧವಾಗಿ ರೆಡಿ ಇದ್ದಾರೆ. ನೀವೆಲ್ಲ ಅವರಿಗೆ ಸಹಕಾರ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೈಗಾರಿಕೆಗಳು ಇಲ್ಲಿ ಪ್ರಾರಂಭ ಆಗೋದಕ್ಕೆ ಸಹಕಾರ ನೀಡಬೇಕು ಸರ್ಕಾರ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಮತ್ತೆ ಭ್ರಷ್ಟ ಸಚಿವರನ್ನ ಈ ಕೂಡಲೇ ಕೈ ಬಿಡೋದಕ್ಕೆ ನೀವು ಮುಂದಾಗಬೇಕು ಅನ್ನೋಂಥ ಮನವಿ ಮಾಡಿ ಇವತ್ತು ಇಡೀ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜನತಾದಳ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈ ಸಚಿವರನ್ನ ಇಂಥ ಭ್ರಷ್ಟರನ್ನ ಕಿತ್ತಾಕ್ಬೇಕು ಅನ್ನೋಂಥ ದೃಷ್ಟಿಯಿಂದ. ಹಾಗಾಗಿ ಇವತ್ತು ಚಿತ್ರದುರ್ಗ ಜಿಲ್ಲೆನಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮ ಪದಾಧಿಕಾರಿಗಳು, ನಾಯಕರೆಲ್ಲ ಆಗಮಿಸಿದ್ದೀವಿ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಹೇಳ್ತಾ ಈಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮನವಿಯನ್ನು ಸಲ್ಲಿಸಿ ಮುಂದೆ ಪ್ರತಿಭಟನೆಯನ್ನ ಅಂತ್ಯಗೊಳಿಸಲಾಗುತ್ತೆ. ತಾವೆಲ್ಲರೂ ಕೂಡ ಅಲ್ಲಿ ಬರಬೇಕು ಅನ್ನೋಂಥ ಮನವಿ ಮಾಡಿ ಈ ಸರ್ಕಾರದ ಮಂತ್ರಿಯನ್ನ ಈ ಕೂಡಲೇ ನೀವು ವಜಾಗೊಳಿಸ್ಲಿಲ್ರಿ, ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೂಡ ಜೆಡಿಎಸ್ ಹಮ್ಮಿಕೊಳ್ಳುತ್ತೆ ಅನ್ನೋಂಥ ಮಾತ ಎಚ್ಚರಿಕೆಯನ್ನು.